Social ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದೆ ಬಾಯ್ಕಾಟ್ ಮಲಬಾರ್. ಮಲಬಾರ್ಗೂ ವಿಜಯ್ ಪಾಟೀಲ್ ಅನ್ನುವ ವ್ಯಕ್ತಿಗೂ ಏನ್ ಸಂಬಂಧ? ವಿಜಯ್ ಪಾಟೀಲ್ ವಿರುದ್ಧ ಕಾನೂನು ಸಮರ ಸಾರಿದ್ಯಾಕೆ ಮಲಬಾರ್? ಮಲಬಾರ್ ಆಭರಣ ಮಳಿಗೆಗೆ ಆಡ್ ಅನ್ನ ಮಾಡೋದಕ್ಕೆ ಪಾಕಿಸ್ತಾನದ ಇನ್ಫ್ಲೂಯೆನ್ಸರೇ ಬೇಕಾಗಿತ್ತಾ? ಇದು ಮಲಬಾರ್ನ ದುಷ್ಟತನಾನ ಅಥವಾ ಜಾಣತನಾನ? ನಮಸ್ಕಾರ. ಸೋಷಿಯಲ್ ಮೀಡಿಯಾದಲ್ಲೀಗ ಬಾಯ್ಕಾಟ್ ಮಲಬಾರ್ ಅನ್ನುವಂಥದ್ದೇ ಬಹಳ ಟ್ರೆಂಡಿಂಗ್ನಲ್ಲಿದೆ. ಮಲಬಾರ್ ಅಂದ್ರೆ ಅದೇ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್. ಇದರ ಜೊತೆಗೆ ಆಕ್ಟಿವಿಸ್ಟ್ ಹಾಗೂ ಇನ್ವೆಸ್ಟಿಗೇಟಿವ್ ರಿಪೋರ್ಟರ್ ಆಗಿರುವಂತಹ ವಿಜಯ್ ಪಾಟೀಲ್ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಧ್ವನಿ ಎತ್ತಾ ಇದ್ದಾರೆ. ಹಾಗಾದ್ರೆ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ಗೂ ಈ ವಿಜಯ್ ಪಾಟೀಲ್ಗೂ ಏನು ಸಂಬಂಧ? ಯಾಕಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮಲಬಾರ್ ಮತ್ತು ವಿಜಯ್ ಪಾಟೀಲ್ ಅನ್ನುವಂತಹ ವ್ಯಕ್ತಿಯ ಹೆಸರು ಇಷ್ಟೊಂದು ಟ್ರೆಂಡಿಂಗ್ನಲ್ಲಿದೆ? ವಿಷಯ ಏನು ಅನ್ನೋದನ್ನ ನಾನು ಹೇಳ್ತೀನಿ. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ತನ್ನ UKಯಲ್ಲಿರುವಂತಹ ಬ್ರಾಂಚ್ಗೆ ಆಡ್ ಅನ್ನ ನಿರ್ಮಾಣ ಮಾಡೋದಕ್ಕಾಗಿ ಪಾಕಿಸ್ತಾನದ ಇಬ್ಬರು ಮಾಡೆಲ್ಗಳನ್ನ ಬಳಸ್ಕೊಂಡಿತ್ತು. ಅದರಲ್ಲಿ ಒಬ್ಬಳು ಪಾಕ್ ಇನ್ಫ್ಲೂಯೆನ್ಸರ್ ಅಲೀಶ್ಬಾ ಖಾಲಿದ್. ಈಕೆ ಆಪರೇಷನ್ ಸಿಂಧೂರ್ ಆದಂತಹ ಸಮಯದಲ್ಲಿ ಭಾರತದ ವಿರುದ್ಧ ತೀರಾ ಕೆಟ್ಟದಾಗಿ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ಲು. ಭಾರತ ಮಾಡಿದ್ದು ಹೇಡಿತನದ ಕೆಲಸ. ವಿಶ್ವದ ಅತ್ಯಂತ ಪ್ರಜಾಪ್ರಭುತ್ವ ದೇಶವಾದಂತಹ ಭಾರತ ಬಹಳ ದೊಡ್ಡದಾಗೆ ತನ್ನ ಬೂಟಾಟಿಕೆಯನ್ನ ತೋರಿಸಿದೆ. #ಪಾಕಿಸ್ತಾನ್ ಜಿಂದಾಬಾದ್ ಅಂತ ಬರ್ಕೊಂಡು ಒಂದು ಪೋಸ್ಟ್ ಅನ್ನ ಈಕೆ ಹಂಚಿಕೊಂಡಿದ್ಲು. ಈ ಪೋಸ್ಟ್ನ ವಿರುದ್ಧ ಟೀಕೆಗಳು ಕೇಳಿಸಿದಾಗ ಈಕೆ ಆ ಪೋಸ್ಟ್ ಅನ್ನ ಡಿಲೀಟ್ ಕೂಡ ಮಾಡಿದ್ಲು. ಭಾರತ ವಿರೋಧಿ ಹೇಳಿಕೆಯನ್ನ ನೀಡಿರುವಂತಹ ಈಕೆಯನ್ನ ಭಾರತದ ಒಂದು ಸಂಸ್ಥೆಯಾದಂತಹ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಯಾಕಾಗಿ ತನ್ನ ಆಡ್ನಲ್ಲಿ ಬಳಸ್ಕೊಂಡಿದೆ ಅಂತ ಜನರು ಪ್ರಶ್ನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಮಲಬಾರ್ನವರು ಏನು ಉತ್ತರ ಕೊಡ್ತಾರೆ ಗೊತ್ತಾ? UKಯಲ್ಲಿರುವಂತಹ ನಮ್ಮ ಶಾಖೆಗೆ ಅಂತಾರಾಷ್ಟ್ರೀಯ ಆಡ್ ಏಜೆನ್ಸಿಯವರೇ ಆಕೆಯನ್ನ ಅಲ್ಲಿಗೆ ಆಹ್ವಾನಿಸಿದ್ರು. UKಗೆ ಬಂದು ಈ ಪಾಕಿಸ್ತಾನಿ ಇನ್ಫ್ಲೂಯೆನ್ಸರ್ ನಮ್ಮ ಬ್ರ್ಯಾಂಡ್ ಅನ್ನ ಪ್ರಮೋಟ್ ಮಾಡಿದ್ಲು. ಅದನ್ನೇ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಲಾಗಿತ್ತು, ಈಗ ಅದನ್ನ ತೆಗೆಯಲಾಗಿದೆ ಅಂತ ಹೇಳಿದ್ರು. ಮಲಬಾರ್ ಅನ್ನುವಂತಹ ಸಂಸ್ಥೆ ಅದು ಭಾರತದ್ದು. ಅದರಲ್ಲೂ ಕೇರಳದಲ್ಲಿರುವಂತಹ MP Ahmed ಅವರ ಸಂಸ್ಥೆಯೇ ಈ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್. ಭಾರತದಲ್ಲಿರುವಂತಹ ಇವರಿಗೆ ಭಾರತೀಯರ ಸೆಂಟಿಮೆಂಟ್ ಏನು ಅನ್ನೋದು ಅರ್ಥ ಆಗೋದಿಲ್ವಾ? ಈ ರೀತಿ ಉತ್ತರವನ್ನ ನೀಡಿದ್ದಾರಲ್ಲ, ಇದನ್ನ ಇವರ ದುಷ್ಟತನ ಅನ್ಬೇಕಾ ಅಥವಾ ಜಾಣತನ ಅನ್ಬೇಕಾ? ಸರಿಯಪ್ಪ, ಆಕೆಯನ್ನ ಆಪರೇಷನ್ ಸಿಂಧೂರ್ಗಿಂತ ಮೊದಲೇ ಹೈಯರ್ ಮಾಡಿದ್ರು, ಅದಾದ್ಮೇಲೆ ಕೂಡ ಆಕೆಯನ್ನ ಈ ಒಂದು ಆಡ್ನಿಂದ ಕೈ ಬಿಡಬಹುದಾಗಿತ್ತಲ್ವಾ? ಯಾಕೆ ಮಾಡ್ಲಿಲ್ಲ? ಸೊ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ವಿರುದ್ಧವಾಗಿ ವಿಜಯ್ ಪಾಟೀಲ್ ಅನ್ನುವಂತಹ ವ್ಯಕ್ತಿಯೊಬ್ಬರು ಧ್ವನಿಯನ್ನು ಎತ್ತಿದ್ದಕ್ಕಾಗಿ, ಎಕ್ಸ್ನಲ್ಲಿ ಇಂತಹ ಪ್ರಶ್ನೆಗಳನ್ನ ಹಾಕಿದ್ದಕ್ಕಾಗಿ ಈಗ ಆತನ ವಿರುದ್ಧನೇ ಮಲಬಾರ್ ಕಾನೂನು ಸಮರವನ್ನ ಸಾರಿದೆ. ಇದೊಂದೇ ವಿವಾದ ಅಲ್ಲ, ಈ ಹಿಂದೆ ಪಾಕಿಸ್ತಾನದ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಇದೇ ಮಲಬಾರ್ ಒಂದು ಪೋಸ್ಟರ್ ಅನ್ನ ಹಂಚಿಕೊಳ್ಳುತ್ತೆ. ಅದರಲ್ಲಿ ಪಾಕಿಸ್ತಾನಕ್ಕೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೆ. ಈ ಪೋಸ್ಟ್ 1 ಮಿಲಿಯನ್ ವ್ಯೂಸ್ ಅನ್ನು ಪಡೆದುಕೊಂಡಿತ್ತು. ಈ ಪೋಸ್ಟ್ ಹೀಗೆ ವೈರಲ್ ಆಗ್ತಾ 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 ದೊಡ್ಡ ವಿವಾದ ಸೃಷ್ಟಿಯಾಯಿತು. ಆಗ ಮಲಬಾರ್ ಏನಂತ ಉತ್ತರ ಕೊಡ್ತು ಗೊತ್ತಾ? ದಯವಿಟ್ಟು ನಮ್ಮನ್ನ ಕ್ಷಮಿಸಿ, ಇದು ನಮ್ಮ ಇಂಟರ್ನ್ಯಾಷನಲ್ ಬ್ರಾಂಚ್ ಹೇಳ್ತು ಈ ರೀತಿ ವಿಶ್ ಮಾಡಿ ಅಂತ, ಅದಕ್ಕಾಗಿ ನಾವು ವಿಶ್ ಮಾಡಿದ್ವಿ ಅಂತ ಹೇಳಿ ಆ ಒಂದು ಪೋಸ್ಟನ್ನೇ ಇವರು ಡಿಲೀಟ್ ಮಾಡ್ತಾರೆ. ಸೊ ಇಂತಹ ಮಲಬಾರನ್ನ ಬಾಯ್ಕಾಟ್ ಮಾಡಬೇಕು ಅಂತ ಹೇಳಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಧ್ವನಿ ಎತ್ತೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಜೊತೆಗೆ ಮಲಬಾರ್ ಮಾಡಿದಂತಹ ಇಂತಹ ಅತಿರೇಕದ ವರ್ತನೆಗಳನ್ನ ಪ್ರಶ್ನೆ ಮಾಡಿದಂತಹ ವಿಜಯ್ ಪಾಟೀಲ್ ಅವರ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಗು ಕೇಳಿ ಬರ್ತಾ ಇದೆ. ಈ ಹಿಂದೆ ದಿಲ್ಜಿತ್ ದೋಸಾಂಜಿ ಅವರ ಸರ್ದಾರ್ಜಿ 3 ಸಿನಿಮಾದಲ್ಲೂ ಇದೇ ರೀತಿಯಾಗಿತ್ತು. ಆ ಸಿನಿಮಾದ ನಾಯಕಿ ಪಾಕಿಸ್ತಾನದವಳು. ಆಕೆ ಆಪರೇಷನ್ ಸಿಂಧೂರ್ನ ವಿರುದ್ಧವಾಗಿ ಬಹಳ ಕೆಟ್ಟ ಕೆಟ್ಟದಾಗಿ ಮಾತಾಡಿರ್ತಾಳೆ. ಆಕೆ ಅಷ್ಟು ಕೆಟ್ಟದಾಗಿ ಮಾತನಾಡಿದ್ರು ಕೂಡ ಸಿನಿಮಾದ ಹೀರೋ ಒಂದೇ ಒಂದು ಮಾತಾಡಿರೋದಿಲ್ಲ. ಸಿನಿಮಾದ ಪ್ರಮೋಷನ್ ಟೈಮ್ನಲ್ಲಿ ನಾವು ಆಪರೇಷನ್ ಸಿಂಧೂರ್ಗಿಂತಲೂ ಮೊದಲೇ ಶೂಟಿಂಗ್ ಅನ್ನ ಮಾಡಿ ಮುಗಿಸಿದ್ವಿ ಅಂತ ಸಿನಿಮಾದ ಹೀರೋ ಕಥೆ ಕಟ್ಟಿದ್ದ. ಓಕೆ ಫೈನ್, ಅದಾದ ಮೇಲೂ ಕೂಡ ಹೀರೋಯಿನ್ ಜೊತೆ ಕಾಣಿಸಿಕೊಳ್ಳೋದು ಯಾಕೆ? ಅಟ್ಲೀಸ್ಟ್ ಆಕೆ ಭಾರತದ ವಿರುದ್ಧ ಹೇಳಿದಂಥ ಹೇಳಿಕೆಯ ವಿರುದ್ಧವಾಗಿ ಈ ಹೀರೋಗೆ ಧ್ವನಿ ಎತ್ತಬಹುದಾಗಿತ್ತಲ್ವಾ? ಈ ಸರ್ದಾರ್ಜಿ 3 ಸಿನಿಮಾದವರು ಮಾಡಿದ್ದು ಅಷ್ಟೇ, ಈಗ ಮಲಬಾರ್ನವರು ಮಾಡ್ತಾ ಇರುವುದು ಅಷ್ಟೇ. ಸೊ ಎಲ್ಲಾ ಮುಸ್ಲಿಂ ವ್ಯಾಪಾರಿಗಳನ್ನ ಎಲ್ಲಾ ಹಿಂದೂಗಳು ಅನುಮಾನದಿಂದ ನೋಡೋ ಹಾಗೆ ಮಾಡೋದು ಯಾರು ಗೊತ್ತಾ? ಇಂಥವರು ಮಾಡ್ತಾ ಇರುವಂತಹ ಕೆಲವೊಂದಿಷ್ಟು ಕಿತಾಪತಿಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.